ಪೊಲೀಸ್ ಕಮಿಷನರ್ ಭೇಟಿಯಾಗಕ್ಕೆ ಬಂದಿದ್ದರು. ಅವ್ರು ಹೇಳಿದ್ರು, ಸರ್, ಈ ಒಂದು 5 ದಿನದಲ್ಲಿ 350 ಕೋಟಿ ರೂಪಾಯಿದಷ್ಟು ವೈನ್ ಶಾಪ್ಗಳಲ್ಲಿ ವ್ಯಾಪಾರ ಆಗಿದೆ. ಬೆಂಗಳೂರು ನಗರದ್ದು ನಾನು ಹೇಳೋದು, ಕರ್ನಾಟಕದ್ದಲ್ಲ. ಹೊಸ ವರ್ಷ ಕ್ರಿಸ್ಮಸ್ಲಿಂದ ಹಿಡಿದು ಜನವರಿ 3ನೇ ತಾರೀಕಿನ ವ್ಯವಹಾರ 351 ಕೋಟಿ. GST bill ಹರಿದಿರೋದು, ಇನ್ನು GST ಇರಲಾರದು ಬೇರೆ. ಊಹಿಸ್ಕೊಳ್ಳಿ ಯಾವ ಕಡೆ ಹೋಗ್ತಾ ಇದ್ದೀವಿ ನಾವು ಅಂತಕ್ಕಂಥದ್ದು. ಅದಕ್ಕೆ ವಿಕಾಸ ಅಂತಕ್ಕಂಥದ್ದು ಇದೆಯಲ್ಲ, ವಿಕಾಸ ಅನ್ನೋದು ಸಮೃದ್ಧಿ ಮತ್ತು ಸಂಸ್ಕೃತಿಯ ಸಮತೋಲನವೇ ವಿಕಾಸ. ನಮ್ಮ ಸಮೃದ್ಧಿ ಯಾವ ಬೆಲೆಯನ್ನು ತತ್ತು ನಾವು ಸಮೃದ್ಧರಾಗಬೇಕು. ಈಗ ನಮ್ಮ ಗಾಡಿ ಆಕ್ಸಿಡೆಂಟ್ದಲ್ಲಿ ಸತ್ರೆ ಒಂದು 5 ಕೋಟಿ ರೂಪಾಯಿ ಅನೌನ್ಸ್ ಮಾಡುತ್ತೆ ಸರ್ಕಾರ. ಅದನ್ನು ನಾವು ಸಮೃದ್ಧಿ ಅಂತ ಕರೆಯೋಣವೇ? ಆ ಸಮೃದ್ಧಿಯ ಹಣದಿಂದ ನಮ್ಮ ಮನಸ್ಸಿಗೆ, ಆತ್ಮಕ್ಕೆ ತೃಪ್ತಿ ಸಿಗುತ್ತಾ? ತನ್ನ ಆಕ್ರಂದನಗಳನ್ನು ಹೇಳಲಾರದಂಥ ಪ್ರಾಣಿ, ಪಶು, ಪಕ್ಷಿ, ನದಿ, ಪರ್ವತ, ಕಾಡುಗಳು, ಅವಕ್ಕೆ ಭಾಷೆ ಇಲ್ಲ ಸ್ವಾಮಿ. ನಾವು ಕೂಡ ಪ್ರಕೃತಿಯ ಶಿಶುಗಳೇ ಹೊರತು ಪ್ರಕೃತಿಯ ವಿಜೇತರಲ್ಲ. ಇದೆಲ್ಲ ಐಷಾರಾಮದವನ್ನ ಭಗವಂತ ನಮ್ಮ ಸಲುವಾಗಿಯೇ ಮಾಡಿದ್ದಾನೆ. ಅದಕ್ಕಾಗಿ ಗರಿಷ್ಠ ಮಟ್ಟದ ಸುಖವನ್ನ ನೀನು ಹೊಂದುವಂತಕ್ಕಂಥದ್ದು ಪಾಶ್ಚಿಮಾತ್ಯದ ಸಮೃದ್ಧಿಯ ಲಕ್ಷಣ. ನಮ್ಮ ಭಾರತೀಯ ಜೀವನದಲ್ಲಿ ಜೀವೋ ಅವ್ರ ಜೀನೇದು, ನಾನು ಗೆಲ್ಲಬೇಕು, ನನ್ನವ್ರು ನನ್ನು ಗೆಲ್ಲಿಸಬೇಕು, ಅದು ಭಾರತೀಯ ಜೀವನದ ಸಂಸ್ಕೃತಿಯ ಮೂಲ. ಹೀಗಾಗಿ ಪ್ರಕೃತಿ ಕೇಂದ್ರಿತ ವಿಕಾಸದ ಬದಲು ವ್ಯಕ್ತಿ ಕೇಂದ್ರಿತ ವಿಕಾಸವಾಗಿ ಒಬ್ಬ ಶ್ರೀಮಂತ ಉಪ್ಪಿನಿಂದ ಹಿಡಿದು ವಿಮಾನವನ್ನು ತಯಾರು ಮಾಡೋವರೆಗೆ ಒಂದು ಕುಟುಂಬ ಮುಂದುವರಿಯಬೇಕೇ? ಇದು ನಾವು ಯೋಚಿಸಬೇಕಾದಂಥ ಸಮಯ. ಹೀಗಾಗಿ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ತನ್ನ ಈ ಯಾತ್ರೆಯಲ್ಲಿ ನಮ್ಮ ದೇಶದ ಮೂಲವೇ ಧರ್ಮ, ಧರ್ಮದ ಆಧಾರದ ಮೇಲೆ ಸಮಾಜ, ಸಮಾಜದ ಆಧೀನದಲ್ಲಿ ಸರ್ಕಾರ, ಸರ್ಕಾರದ ಆಧೀನದಲ್ಲಿ ಅರ್ಥವ್ಯವಸ್ಥೆ. ಇದು ದೇಶವನ್ನ, ಜಗತ್ತನ್ನ ನಡೆಸಬೇಕಾಗಿರತಕ್ಕಂಥ ಮಿನಿಮಮ್ ಎಸೆನ್ಷಿಯಲ್ಸ್ ಅಂತ ಕರೀತಾರೆ. ಇವು 4 ರಾಷ್ಟ್ರರಥದ ಚಕ್ರಗಳು. ಇವು ಈ ಒಂದು ಚಕ್ರ ವ್ಯತ್ಯಾಸ ಆಯ್ತಂದ್ರೆ ನಾವು ವಿನಾಶದತ್ತ ಹೋಗ್ತೀವಿ. ವಿಕಾಸ ಎಂಬ ಒಂದು ಮಾಯಾಮೃಗದಲ್ಲಿ ವಿನಾಶದ ವೇಗ ನಾವು ಜಾಸ್ತಿ ಮಾಡ್ಕೊಂಡಿದ್ದೀವಿ. ನಾವು ವಿಕಾಸದ ಪರಿಕಲ್ಪನೆ GDP, Sensex, share market, ಬ್ಯಾಂಕಿನ ಡಿಪಾಸಿಟ್ಸ್ ಅಲ್ವೇ ಅಲ್ಲ. ಭೂತಾನ್ ನಮ್ಮ ಪಕ್ಕದ ಒಂದು ದೇಶ ಇದೆ.
ಅಲ್ಲಿ ಮನುಷ್ಯ ಒಬ್ಬ ಭಿಕ್ಷುಕನು ಕೂಡ ಎಷ್ಟು ಆನಂದಿತನಿದ್ದಾನೆ ಅಂತಕ್ಕಂಥದ್ದು ಅವರು GDP ಅಂತ ಕರೀತಾರೆ ಇಲ್ಲಿ. ನಾನು ಸಾರ್ಕ್ ಕಮಿಟಿಯ ವೈಸ್ ಚೇರ್ಮನ್ ಇದ್ದಾಗ ಆ ದೇಶದ ತುಂಬ ನಾನು ಆ ದೇಶದ ಜೊತೆಗೆ ಒಡನಾಟ ಇತ್ತು. ನಾವು ಅದನ್ನಿಲ್ಲಿ ತರಬೇಕು ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಿದ್ವಿ ಕೂಡ. ಆಗ ಹಾಗೆ ವಿಕಾಸ ಅಂದರೆ ಏನಾಗಾದ್ರೆ ನಮ್ಮ ಪರಿಕಲ್ಪನೆಯಲ್ಲಿ ಭೂಮಿಯ ಅಂತರ್ಜಲದ ಸ್ತರ ಹೆಚ್ಚಿದೆಯಾ, ಅದು ವಿಕಾಸ. ಅಂತರ್ಜಲ ಒಳಗಡೆ ಹೋಗಿದೆಯಾ, ಅದು ವಿನಾಶ. ನಮ್ಮ ಕಾಡಿನ ವನಚ್ಛಾದ 33% ಇದೆಯಾ, ಅದು ವಿಕಾಸ. ನಮ್ಮ ಕಾಡಿನ ವನಚ್ಛೇದ ಕಡಿಮೆ ಆಗ್ತಾ ಇದೆಯಾ, ಅದು ವಿನಾಶ. ನನ್ನ ದೇಶದ ತಾಯಿ ತನ್ನ ಮಗುವಿಗೆ 3 ಹೊತ್ತು ಎದೆಯ ಹಾಲು ಕುಡಿಸ್ತಾಳ, ಅದು ವಿಕಾಸ. ನನ್ನ ದೇಶದ ಮಗು ಬಡತನದಿಂದ ಒಂದೊತ್ತು ಊಟ ಇಲ್ದ ಮಲಗ್ತಿದೆಯಾ, ಅದು ವಿನಾಶ. ಇದು ನಮ್ಮ ವಿಕಾಸದ ಕಲ್ಪನೆ. ಯಾವ ಶ್ರೀಮಂತಿಕೆ ಇದ್ರೂ ಏನು, ಅವ್ರಿಗೆ ಕ್ಯಾನ್ಸರ್ ಬಂದರೆ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಉಳಿಲಾರದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ತುಂಗಭದ್ರೆಯನ್ನ ನಾವು ಹೊಲಸು ಮಾಡಿರೋದ್ರಿಂದ ಯಾವ್ಯಾವ ಅವಘಡಗಳನ್ನು ನಾವು ಎದುರಿಸ್ತೀವಿ ಅಂತಕ್ಕಂಥದ್ದು ನಮ್ಮ ಪ್ರೊಫೆಸರ್ ಕುಮಾರಸ್ವಾಮಿಗಳು ನಿಮಗೆ ಕಣ್ಮುಂದೆ ಚಿತ್ರಣವನ್ನು ಇಡ್ತಾರೆ. ಅದಕ್ಕೆ ನಿಮ್ಮ ಹತ್ರ ಕೈ ಜೋಡಿಸಿ ಕೇಳ್ತಕ್ಕಂಥದ್ದು, ಇದು ಕೇವಲ ನಮ್ಮ ಪ್ರಯತ್ನದ ಮೊದಲ ಹೆಜ್ಜೆ. ನಾವು ಯಾತ್ರೆ ಮಾಡಿದ್ವಿ, ನೀವು ಊಟ ಹಾಕಿದ್ರಿ, ಡೊಳ್ಳು ಬಾರಿಸಿದ್ರಿ, ನಾವು ಮುಂದೋದ್ವಿ ಅಂತಕ್ಕಂಥದ್ದಲ್ಲ. ನೀವು ಇದೆಲ್ಲದನ್ನ ಎದೆಯಲ್ಲಿ ತುಂಬಿಕೊಳ್ಬೇಕು, ನೀವೆಲ್ಲರೂ ಇದರಲ್ಲಿ ಸಹಕರಿಸಬೇಕು. ಹಾಗೆ ನಾವು ವ್ಯಕ್ತಿಗತವಾಗಿ ನಮ್ಮ ಪಾತ್ರ ಏನಿದೆ ಇದನ್ನದನ್ನ ಎಚ್ಚೆತ್ತುಕೊಳ್ಬೇಕು. ಹೀಗಾಗಿ ಇದರಲ್ಲಿ ಧರ್ಮಗುರುಗಳ ಪಾತ್ರವೂ ಇದೆ, ಸಮಾಜದ ಮುಖಂಡರು, ಕಿಸಾನ್ ಮುಖಂಡರು ಎಲ್ಲರ ಪಾತ್ರವೂ ಇದೆ, ರಾಜಕೀಯ ಪಾತ್ರವೂ ಇದೆ, ಹಾಗೆ ಕೈಗಾರಿಕೋದ್ಯಮಗಳ ಪಾತ್ರವೂ ಇದೆ. ಹೀಗಾಗಿ ನಮ್ಮ ನದಿಗಳಿಗೆ ತ್ಯಾಜ್ಯ ವಸ್ತುಗಳು, ಕೈಗಾರಿಕದ ವೇಸ್ಟು, ಆಮೇಲೆ ನಾವು ಇಲ್ಲಿ ವಿಶೇಷವಾಗಿ ಹೊಸಪೇಟೆ ಡ್ಯಾಮಿನ ನಂತರ ಅತ್ಯಂತ ಹೆಚ್ಚು ರಸಾಯನವನ್ನು ಬಳಸ್ತಕ್ಕಂಥ ಪ್ರದೇಶ ನಮ್ಮದು. ಸಿರುಗುಪ್ಪ, ಗಂಗಾವತಿ, ಸಿಂಧನೂರು, ಮಾನ್ವಿ ಹೈಯೆಸ್ಟ್ ಕ್ಯಾನ್ಸರ್ಗಳು ರಿಪೋರ್ಟ್ ಆಗ್ತಾ ಇದ್ದಾವೆ. 40% ಭೂಮಿ ಈಗಾಗಲೇ ಸವಳಕ್ಕೆ ಬಂದಿದೆ. ಈ ಅಪಾಯವನ್ನ ನೀವು ದಯವಿಟ್ಟು ಅರ್ಥಕೊಳ್ಬೇಕು. ಮುಂದಿನ ನಮ್ಮ ಪೀಳಿಗೆಗೆ ನಾವು ಏನಾದರೂ ಈ ತುಂಗಭದ್ರೆಯನ್ನ ನಾವು ಸ್ವಚ್ಛವಾಗಿಟ್ಟೆ ಮಾಯ ಹಾಗೆ ಮಾಡಿದ್ವಿ ಅಂದ್ರೆ ನಮ್ಮಂಥ ಪಾಪಿಗಳು ಯಾರೂ ಇಲ್ಲ. ಆ ಶಾಪದಿಂದ ವಿಮೋಚನೆ ಮಾಡಬೇಕಂದ್ರೆ ನಾವೆಲ್ಲರೂ ಒಂದುಗೂಡಿ ಸರ್ಕಾರ, ಧರ್ಮಗುರುಗಳು, ಸಮಾಜ ಮತ್ತು ಕೈಗಾರಿಕೋದ್ಯಮಿಗಳು ಎಲ್ಲರೂ ಒಂದಾಗಿ ಚಿಂತನೆಯನ್ನ ಮಾಡಿ ಇದಕ್ಕೊಂದು ಪರಿಹಾರ ಕಂಡುಹಿಡಬೇಕಂತಕ್ಕಂಥ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ಈ ದೇಶದ 80 ನದಿಗಳಲ್ಲಿ ಕೆಲಸ ಮಾಡ್ತಾ ಇದೆ. ದಕ್ಷಿಣ ಭಾರತದಲ್ಲಿ ಇದನ್ನು ಮೊಟ್ಟ ಮೊದಲದಾಗಿ ಆರಿಸ್ಕೊಂಡಿದ್ದೀನಿ. ನನಗೂ ಈ ಜಿಲ್ಲೆಯ ಋಣ ಇದೆ, ಯಾಕಂದ್ರೆ ನಾನು ಇದೇ ಜಿಲ್ಲೆಯವನಾಗಿರೋದ್ರಿಂದ ಇದನ್ನ ಬಹಳ ಆದ್ಯತೆ ಮೇರೆಗೆ ನಾನು ಆರಿಸ್ಕೊಂಡಿದ್ದೀನಿ. ಈ ಹೊಸ ವರ್ಷದ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶುಭ ಕೋರುತ್ತಾ ನೀವೊಂದು ಸಂಕಲ್ಪ ಮಾಡಿ ಕೊನೆಗೆ ಜಲಶಪಥವನ್ನ ಬೋಧಿಸ್ತಾರೆ. ಅದನ್ನು ಶಪಥ ಮಾಡಿ ನೀವೆಲ್ಲರೂ ವ್ಯಕ್ತಿಗತವಾಗಿ ನಾನೇನು ಮಾಡಬಲ್ಲೆ, ಒಂದು ಗುಟ್ಕಾ ಚೀಟು ನೀವು ಬೀದಿಯಲ್ಲಿ ಬಿಸಾಡಲ್ವೋ ಅದು ಅತಿ ದೊಡ್ಡ ಒಂದು ಕೊಡುಗೆ. ಪ್ಲಾಸ್ಟಿಕ್ ನಂದಿನಿ ಹಾಲಿನ ಪ್ಯಾಕೆಟ್ ನೀವು ಬಿಸಾಡಲ್ವೋ ಅದು ಒಂದು ದೊಡ್ಡ ಇದು. ಅದನ್ನು ನಮ್ಮ ಪ್ರೊಫೆಸರ್ ಶ್ರೀಪತಿಗಳು ಹೇಳೋರಿದ್ದಾರೆ. ಅವರ ಮನೆ ಹೇಗಿದೆ, ನ್ಯಾಷನಲ್ ಜಾಗ್ರಫಿ ಅಮೇರಿಕನ್ ಚಾನಲಲ್ಲಿ ಅವ್ರ ಮನೆ ಬಗ್ಗೆ ಬಂದಿದೆ. ಅವರ ಮನೆಯಲ್ಲಿ ಯಾವುದೇ ಕರೆಂಟಿನ ಕನೆಕ್ಷನ್ ತಗೊಂಡಿಲ್ಲ, ನೀರಿನ ಕನೆಕ್ಷನ್ ತಗೊಂಡಿಲ್ಲ, ಯಾವುದೇ ಮನೆಯ ವೇಸ್ಟನ್ನು ಹೊರಗೆ ಎಸೆದಿಲ್ಲ. ಎಲ್ಲದ ತಮ್ಮ ಮನೆಗೆ ಬೇಕಾದಂಥ ದಿನನಿತ್ಯದ ಕುಡಿಯುವ ನೀರು ಮತ್ತು ಸ್ನಾನದ ನೀರನ್ನ ಒಂದು ತಿಂಗಳ ಮಳೆ ನೀರಿನ ಕುಯ್ಲಿನಲ್ಲಿ ಅದನ್ನು ವ್ಯವಸ್ಥೆ ಮಾಡಿದ್ದಾರೆ. ಅಂತ ಅನುಭವಿಗಳು, ತಪಸ್ವಿಗಳು, ವಿಜ್ಞಾನಿಗಳನ್ನ ನಿಮ್ಮ ಎದುರುಗಡೆ ಕರೆಸಿದ್ದೀನಿ. ಅದಕ್ಕಾಗಿ ಎಲ್ಲರೂ ಈ ಸ್ವಲ್ಪ ಈ ಸಭೆಯನ್ನ ಗಂಭೀರವಾಗಿ ಪರಿಗಣಿಸಿ ಅವರೆಲ್ಲರ ಮಾತುಗಳನ್ನು ಕೇಳ್ತೀರಿ ಅಂತ ಹೇಳಿ ಇನ್ನೊಮ್ಮೆ ಶುಭಾಶಯ ಕೋರಿ ನನ್ನ ಮಾತಿಗೆ ವಿಶ್ರಮಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.